ಕಷಾಯ ಮಾಡೋ ತೋರಿಸ್ತಾ ಇದ್ದೀನಿ. ಬಾದಾಮಿ, ಧನಿಯಾ ಕಾಳು, ಕೆಂಪು ಕಲ್ಸಕ್ಕರೆ, ಕಲ್ಲಂಗಡಿ ಸೀಡ್ಸು, ಮೆಣಸಿನ್ಕಾಳು ಬೇಕಾಗುತ್ತೆ. ಇದಕ್ಕೆ ಎಲ್ಲ ಇನ್ನೂರು ಗ್ರಾಮ್ನಷ್ಟು ತೊಗೊಂಡು ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಪ್ಯಾನ್ ತಗೊಂಡು ಬಾದಾಮಿ ಹಾಕಿಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಸ್ವಲ್ಪ ಕಲರ್ ಚೇಂಜಾಗಿ ಕ್ರಿಸ್ಪಿ ಆಗಿದ ತಕ್ಷಣ ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ತಣ್ಣಗೆ ಮಾಡೋದಕ್ಕೆ ಅಂತ ತೆಗೆದಿಡ್ಕೋಬೇಕು. ನಂತರ ಇದೇ ಪ್ಯಾನ್ಗೆ ಧನಿಯಾ ಕಾಳು ಹಾಕಬೇಕು. ಇದನ್ನು ಅಷ್ಟೇ ಇನ್ನೂರು ಗ್ರಾಮ್ ಗ್ರಾಮ್ನಷ್ಟೇ ತೊಗೊಂಡಿರೋದು ನಾನು. ಇದನ್ನು ಸ್ವಲ್ಪ ಸಣ್ಣ ಊರಿನಲ್ಲೇ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಒಂದು ಪ್ಲೇಟಿಗೆ ಹಾಕಿ ತಣ್ಣಗೆ ಮಾಡೋದಕ್ಕೆ ಅಂತ ಎತ್ತಿಟ್ಕೊತಾ ಇದ್ದೀನಿ. ಈಗ ಕಲ್ಲಂಗಡಿ ಸೀಡ್ಸನ್ನು ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೋಬೇಕು. ಒಂದು ನಿಮಿಷಕ್ಕೆಲ್ಲ ಆಗೋಗುತ್ತೆ ಇದು. ಇದು ಚಟಪಟ ಅನ್ನೋದಕ್ಕೆ ಶುರು ಆಗ್ತಿದ್ದಂಗೆ ಒಂದು ಹತ್ತು ಹದಿನೈದು ಕಾಳು ಮೆಣಸು ತಗೊ ತೊಗೊಂಡಿದ್ದೀನಲ್ಲ, ಇದನ್ನು ಹಾಕ್ಬಿಟ್ಟು ಫ್ರೈ ಮಾಡಿ ಇದನ್ನು ಒಂದು ಪ್ಲೇಟ್ನಲ್ಲಿ ತಣ್ಣಗೆ ಮಾಡೋದಕ್ಕೆ ಅಂತ ಎತ್ತಿಟ್ಕೊತಾ ಇದ್ದೀನಿ. ಈ ಎಲ್ಲ ಪ್ರಮಾಣನೂ ನಾನು ಸಪ್ರೇಟಾಗಿಯೇ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ತಣ್ಣಗಾದಮೇಲೆ ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರ್ನಲ್ಲಿ ಧನಿಯಾ ಕಾಳನ್ನು ಪೌಡ್ರ್ ಮಾಡಿಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನಂತರ ಬಾದಾಮಿ ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ನಂತರ ಕಲ್ಲಂಗಡಿ ಸೀಡ್ಸ್ ಮತ್ತು ಮೆಣಸುಕಾಳಿತ್ತಲ್ಲ, ಇದನ್ನು ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಕೆಂಪು ಕಲ್ಸಕ್ಕರೆನ ಪೌಡ್ರ್ ಮಾಡಿ ಹಾಕಬೇಕು. ಇದಕ್ಕೆ ಕೆಂಪು ಕಲ್ಸಕ್ಕರೆ ಹಾಕೋದು ಉತ್ತಮ. ಈ ಎಲ್ಲ ಪ್ರಮಾಣನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಏರ್ ಕಂಟೈನರ್ ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕಿ ತೆಗೆದಿಡ್ಕೊತಾ ಇದ್ದೀನಿ. ಈ ರೀತಿ ಬಾಕ್ಸಿಗೆ ಹಾಕಿ ನಾವು ತೆಗೆದಿಡ್ಕೋಬೋದು. ಇದನ್ನು ಯಾವಾಗ ಬಳಸೋದು ಅಂದರೆ ರಾತ್ರಿ ಊಟ ಆಗಿ ಮಲ್ಗೋಕೆ ಮುಂಚೆ ಈ ರೀತಿ ಬಿಸಿ ಬಿಸಿ ಹಾಲಿಗೆ ಒಂದು ಸ್ಪೂನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಕೆಮ್ಮು, ಶೀತ, ಕಣ್ಣೂರಿ ಇದಕ್ಕೆ ತುಂಬ ಪರಿಣಾಮಕಾರಿಯಾದ ಕಷಾಯ ಇದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.
ಬರ್ತೀನಿ ಬಿಡು. ನಿನ್ ಫ್ರೆಂಡ್ ಬರ್ತಡೇಗೆ ನಾನು ಯಾಕೆ ಸ್ವೀಟ್ ಹಾಕೋದು? ಸರಿ, ನಾನು ರೆಡಿಯಾಗಿ ಬರ್ತೀನಿ, ಒಂದು ಫೈವ್ ಮಿನಿಟ್ಸ್. Thank you.